ತಾಯಿಯ ನೆನಪಿನಲ್ಲಿಯೇ ತುಂಬಾನೇ ಕಷ್ಟದಿಂದ ಜೀವನವನ್ನ ನಡೆಸುತ್ತಿದ್ದಾನೆ Shourya. ಎಲ್ಲರಿಗೂ ಕೂಡ ಗೊತ್ತು Shourya ಯಾರು ಅಂತ. Vijay Raaghu ಅವರು ಮತ್ತೆ Spandana ಮೇಡಮ್ ಅವರ ಮುದ್ದಿನ ಮಗ Shourya. Shourya ಅವರು ಕೂಡ ಉತ್ತಮವಾದಂಥ ವ್ಯಕ್ತಿ, ಜೊತೆಗೆ ಅದ್ಭುತವಾಗಿಯೂ ಕೂಡ ವ್ಯಾಸಂಗ ಮಾಡ್ತಿದ್ದಾರೆ. ಮುಂದೊಂದು ದಿನ ಅಂದ್ರೆ ಅವರು ದೊಡ್ಡವರಾದ್ಮೇಲೆ ಅವರು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರೋದು ಗ್ಯಾರಂಟಿ. Spandana ಅವರ ಆಸೆ ಕೂಡ ಆಗಿತ್ತು. ಅಂದ್ರೆ ಎಜುಕೇಶನ್ ಎಲ್ಲ ಮುಗಿದ ಬಳಿಕ ಲಾಂಚ್ ನಾನೇ ಮಾಡಬೇಕು, ನಾನೇ ಪ್ರೊಡ್ಯೂಸ್ ಮಾಡಬೇಕು ಅಂತ Spandana ತುಂಬಾನೇ ಆಸೆನ ಇಟ್ಕೊಂಡಿದ್ರು. ಆದರೆ ಅದು ನೆರವೇರಲೇ ಇಲ್ಲ. ಆದರೆ Vijay Raaghu ಅವರು ಮುಂದೆ ನಿಂತು ಅದನ್ನು ನೆರವೇರಿಸ್ತಾರೆ. ಒಂದು ಪತ್ನಿ Spandana ಅವರ ಆಸೆನ ಈಡೇರಿಸ್ತಾರೆ. ಇನ್ನು ಒಂದು 20 ವರ್ಷದ ಬಳಿಕ Vijay Raaghu ಮತ್ತೆ Spandana ಅವರ ಮುದ್ದಿನ ಮಗ Shourya ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಅದನ್ನ ಲಾಂಚ್ ಮಾಡೋದು ವಿಜಯ ರಾಘವೇಂದ್ರ ಅವರೇ. Spandana ಅವರು ಇದ್ದಿದ್ರೆ ಅವರೇ ಲಾಂಚ್ ಮಾಡಿರೋರು. ಆದರೆ ಈಗ ವಿಜಯ ರಾಘವೇಂದ್ರ ಅವರೇ ಲಾಂಚ್ ಮಾಡ್ತಾರೆ. ಶ್ರೀಮುರಳಿ ಅವರು ಕೂಡ ಸಪೋರ್ಟ್ ಮಾಡ್ತಾರೆ, ಅವರು ಕೂಡ ಲಾಂಚ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಒಟ್ಟಿನಲ್ಲಿ Shourya ಅವರು ತಾಯಿಯನ್ನು ತುಂಬಾನೇ ನೆನಪು ಮಾಡ್ಕೊಳ್ತಾರೆ ಪ್ರತಿ ಕ್ಷಣವೂ ಕೂಡ ಅಷ್ಟೇ. ಆಗಾಗ ಒಂದು ತಾಯಿಯ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. ನಿತ್ಯ ಬೆಳಗ್ಗಿನ ಟೈಮ್ ಆಗಿರ್ಬೋದು, ನಂತರ ಮಲಗುವ ಟೈಮ್ನಲ್ಲೂ ಕೂಡ Spandana ಅವರ ಒಂದು ಫೋಟೋನ ನೋಡಿ ಮಲ್ಕೊಳ್ಳೋದು. ಸೊ ಆ ರೀತಿ ಯಾವಾಗಲೂ ಕೂಡ ತಂದೆ ತಾಯಿಯ ಫೋಟೋನ ಆಗಾಗ ನೋಡ್ತಾ ಇರ್ತಾರೆ. ವಾಲ್ಪೇಪರ್ ಆಗಿಯೂ ಕೂಡ Spandana ಅವರ ಫೋಟೋನು ಕೂಡ ಇಟ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಸೂಪರ್ ಅಂತ ಹೇಳ್ಬೋದು. Vijay Raaghu ಅವರು ಸಿನಿಮಾಗಳಲ್ಲಿ ಬ್ಯುಸಿನ, Shourya ಅವರು ರಜೆ ಇದ್ದಂಥ ಟೈಮ್ನಲ್ಲಿ ಅವರು ಕೂಡ ತಂದೆಯೊಟ್ಟಿಗೆ ಆಗಾಗ ಆಚೆ ಕಡೆ ಹೋಗ್ತಾರೆ. ಜೊತೆಗೆ ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇರ್ತಾರೆ. Vijay Raaghu ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ತಮ್ಮ ಮಗನ ಜೊತೆ ಸಮಯವನ್ನು ಕಳೆಯೋಕೆ ಇಷ್ಟಪಡ್ತಾರೆ. ಆಚೆ ಕರ್ಕೊಂಡು ಹೋಗ್ತಾರೆ, ಸುತ್ತಾಡಿಸ್ತಾರೆ. ಸೊ ಈ ರೀತಿ ಅವರು ಕೂಡ ಟೈಮ್ ಸ್ಪೆಂಡ್ ಮಾಡ್ತಾರೆ.